ಸೇವಾ ಭದ್ರತೆ, ಮೂಲಭೂತ ಸೌಲಭ್ಯ, ಸುಸಜ್ಜಿತ ಕಚೇರಿ, ಗುಣಮಟ್ಟದ ತಾಂತ್ರಿಕ ಉಪಕರಣಗಳು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟು ಗ್ರಾಮ ಆಡಳಿತ ಅಧಿಕಾರಿಗಳು ಕೊಡಗು ಜಿಲ್ಲಾಡಳಿತ ಭವನದ ಮುಂದೆ ಪ್ರತಿಭಟನೆ ನಡೆಸಿದರು. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷೆ ಅಕ್ಷತಾ ಶೆಟ್ಟಿ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಲಾಗಿತ್ತು. ಇದುವರೆಗಿನ ಅಮಾನತುಗಳನ್ನು ತಕ್ಷಣವೇ ರದ್ದುಪಡಿಸಬೇಕು, ಕೆಸಿಎಸ್ಆರ್ ನಿಯಮದಂತೆ ರಜಾದಿನಗಳಲ್ಲಿ ಕರ್ತವ್ಯಕ್ಕೆ ಮೆಮೊ ಹಾಕಬಾರದು, ಅಂತರ್ಜಿಲ್ಲಾ ಪತಿಪತ್ನಿ ಪ್ರಕರಣಗಳ ವರ್ಗಾವಣೆಗೆ ಆದೇಶ ನೀಡಬೇಕು, ಅಂತರ್ಜಿಲ್ಲಾ ವರ್ಗಾವಣೆಗೆ ಹೊಸ ಮಾರ್ಗಸೂಚಿ ರಚಿಸಬೇಕು, ಅರಣ್ಯ ಹಾಗೂ ಪೊಲೀಸ್ ಇಲಾಖೆಯಂತೆ ಆಪತ್ತಿನ ಭತ್ಯೆ ನೀಡಬೇಕು, ಪ್ರಯಾಣ ಭತ್ಯೆ ಹೆಚ್ಚಳ ಮಾಡಬೇಕು, ಸ್ಥಾನಿಕ ಬೆಳೆಗನುಗುಣವಾಗಿ ವೃತ್ತಕ್ಕೆ ಒಂದು ಬೆಳೆ ಕಟಾವು ಪ್ರಯೋಗದಂತೆ ಮಾತ್ರ ನಿಗದಿಪಡಿಸಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಏನು ಚಿತ್ರದುರ್ಗದಲ್ಲಿ 22ನೇ ತಾರೀಕಿಗೆ ಒಂದು ಕಾರ್ಯಕಾರಿಣಿ ಸಭೆ ಕರೀತಾರೆ. ಅದರಲ್ಲಿ ನಮ್ಮ ಸಮಸ್ತ ಕರ್ನಾಟಕದ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ಕೂಡ ಪಾಲ್ಗೊಂಡು, ಅಂದರೆ ಜಿಲ್ಲಾಧ್ಯಕ್ಷರು ಪಾಲ್ಗೊಂಡು ನಮ್ಮಲ್ಲಿ ಆಗ್ತಿರುವಂಥ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಇನ್ನು ಇದಕ್ಕೆ ಯಾವ ದಾರಿನೂ ಇಲ್ಲ, ಈ ಒಂದು ಕಷ್ಟಕ್ಕೆ ಏನಾದರೂ ಒಂದು ನಮಗೆ ಬೇಡಿಕೆ ಈಡೇರಲೇಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ಈ ಒಂದು ಮುಷ್ಕರವನ್ನು ಕೈಗೊಂಡಿದ್ದೀವಿ. ಪ್ರತಿ ಕರ್ನಾಟಕದಲ್ಲಿರುವಂಥ ಪ್ರತಿ ತಾಲೂಕಲ್ಲೂ ಕೂಡ ಈ ದಿನ ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದೊಂದಿಗೆ ಗ್ರಾಮ ಸಹಾಯಕರ ಸಂಘ ಕೂಡ ಎಲ್ಲರೊಂದಿಗೆ ಕೈ ಜೋಡಿಸಿದ್ದಾರೆ. ಅವ್ರದ್ದು ಕೂಡ ಸಾಕಷ್ಟು ಬೇಡಿಕೆಗಳಿದ್ದಾವೆ. ಅದನ್ನು ಕೂಡ ಈಡೇರಿಸೋ ಬಗ್ಗೆ ನಮ್ಮ ಈ ಮನವಿಯನ್ನು ರಾಜ್ಯ ಸಂಘಕ್ಕೆ, ಸಚಿವರಿಗೆ, ಎಲ್ಲರಿಗೂ ಕೂಡ ತಲುಪೋ ರೀತಿ ನಾವೊಂದು ಪ್ರತಿಭಟನೆಯನ್ನು ಮೌನಯುತ ಶಾಂತಿಯುತವಾಗಿ ಮಾಡ್ತಾಯಿದ್ದೀವಿ. ಯಾವುದೇ ರೀತಿ ಘೋಷಣೆಯನ್ನು ಕೂಗಲ್ಲ. ನಮ್ಮ ಏನು ಕಷ್ಟ ಇದೆ ಅದನ್ನ ನಾವು ಹೇಳ್ಕೊಳ್ಳೋಕೆ ಒಂದು ಅವಕಾಶ ಕೊಡಿಯಪ್ಪ ಅಂತ ಕೇಳ್ಕೊತಿದ್ದೀವಿ. ಎಷ್ಟೋ ವರ್ಷದಿಂದ 25 ವರ್ಷ ಆದರೂ ಕೂಡ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಒಂದು ಪ್ರಮೋಷನ್ ಸಿಕ್ಕಿಲ್ಲ. VA ಆಗಿ ಅಪಾಯಿಂಟ್ ಆಗಿ VA ಆಗಿ ಅವರು ರಿಟೈರ್ಡ್ ಆಗ್ತಾ ಇದ್ದಾರೆ. ಎಷ್ಟೋ ಜನರು ಈ ಒಂದು ಕೊಡ್ತಿರೋಂಥ ಕೆಲಸದ ಒತ್ತಡಕ್ಕೆ ಅವರಿಗೆ ಹೃದಯಾಘಾತ ಆಗಿ, ಬ್ರೈನ್ ಹೆಮರೇಜ್ ಆಗಿ ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇಷ್ಟೊಂದು ಸಮಸ್ಯೆ ಇದ್ರೂ ಕೂಡ ನಮಗೆ ಯಾವುದೇ ರೀತಿ ಮೂಲಭೂತ ಸೌಕರ್ಯವನ್ನು ಕೊಟ್ಟಿಲ್ಲ. ಈಗ ಎಲ್ಲ ಕಂದಾಯ ಇಲಾಖೆ ಡಿಜಿಟಲೈಸ್ ಆಗ್ತಿದೆ, ಇದು ಎಲ್ರಿಗೂ ಗೊತ್ತಿದೆ. ಒಂದು ಮೊಬೈಲ್ ಕೊಟ್ಟಿಲ್ಲ, ಒಂದು ಲ್ಯಾಪ್ಟಾಪ್ ಕೊಟ್ಟಿಲ್ಲ, ಒಂದು ಸ್ಕ್ಯಾನರ್ ಕೊಟ್ಟಿಲ್ಲ, ಆಫೀಸ್ ಇಲ್ಲ, ಬೇಕಾದ ಏನೂ ಒಂದು ವ್ಯವಸ್ಥೆ ಕೊಡದೆ ಎಲ್ಲರಿಗೂ 17 ರೀತಿ ಆ್ಯಪ್ಗಳನ್ನು ಕೊಟ್ಟು ಏಕಕಾಲದಲ್ಲಿ ಮಾಡಿ ಪ್ರಗತಿ ಸಾಧಿಸಿ ಅಂದರೆ ನಾವು ಕೂಡ ಮನುಷ್ಯರಲ್ವಾ, ನಾವು ಹೆಂಗೆ ಅಷ್ಟೊಂದು ಸಾಧಿಸೋಕ್ಕೆ ಸಾಧ್ಯ? ಈಗ ಒಂದು ಆ್ಯಪನ್ನು ಕೊಟ್ಟು ಇಷ್ಟೊಂದು ಸಮಯ ಕೊಟ್ಟುಬಿಟ್ಟು ಇದಾದ ನಂತರ ಇನ್ನೊಂದು ಮಾಡಿ ಅಂದರೆ ಓಕೆ, ಅದು ಬಿಟ್ಟು ಎಲ್ಲ ಆ್ಯಪ್ಗಳನ್ನು ಒಟ್ಟಿಗೆ ಕೊಟ್ಟು ಒಟ್ಟಿಗೆ ನೀವು ಪ್ರಗತಿ ಕೊಡಬೇಕಂತ ಕೇಳ್ತಾರೆ. ಈಗ ನಾವು ನಮಗೊಂದು ಆ್ಯಪ್ ಕೊಟ್ಬಿಟ್ಟು ಹೋಗಿ ನೀವು ಎಲ್ಲರದ್ದು ಆಧಾರ್ ಲಿಂಕ್ ಮಾಡಿ RTCಗೆ ಅಂತಾರೆ. ನಾವು ಹೋಗಿ ಆಧಾರ್ ಲಿಂಕ್ ಮಾಡ್ತಾಯಿದ್ರೆ ಕಚೇರಿಗೆ ರೈತರು ಬರ್ತಾರೆ. ಯಾವಾಗ ನೋಡಿದ್ರು ಗ್ರಾಮಾಡಳಿತ ಅಧಿಕಾರಿ ಕಚೇರಿಯಲ್ಲಿ ಇರೋದೇ ಇಲ್ಲ ಅಂತ ಎಲ್ಲರೂ ಕಂಪ್ಲೇಂಟ್ ಮಾಡ್ತಾರೆ. ಆದ್ರೆ ಅವ್ರಿಗೆ ಹೆಂಗೆ ಗೊತ್ತು ನಾವು ಅನುಭವಿಸ್ತಿರುವ ಸಮಸ್ಯೆ? ನಮ್ಮನ್ನು ಫೀಲ್ಡಿಗೆ ಹಾಕ್ತಾರೆ, ಕ್ರಾಪ್ ಸರ್ವೆ ಮಾಡಿ ಅಂತಾರೆ. ಎಲ್ಲ ಕೆಲಸಗಳನ್ನು ಬೇರೆ ಬೇರೆ ಇಲಾಖೆಗಳ ಕೆಲಸ ಕೂಡ ನಮ್ಮ ಕಂದಾಯ ಇಲಾಖೆ, ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ VAಗಳಿಗೆ ಬೇರೆ ಇಲಾಖೆದು ಸರ್ವೆ ಡಿಪಾರ್ಟ್ ನಮಗೀಗ ಈ ಪೈಸಾರಿ ಜಾಗನ ಸರ್ವೆ ಮಾಡೋಕ್ಕೆ ಅಂತ ಬಗರ್ ಹುಕುಂ ಆ್ಯಪ್ ಕೊಟ್ಟಿದ್ದಾರೆ, ಲ್ಯಾಂಡ್ ಬೀಟ್ ಆ್ಯಪ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಬೇರೆ ಬೇರೆ ಇಲಾಖೆ ಕೆಲಸನೂ ನಾವು ಮಾಡ್ತಿದ್ದೀವಿ. ಆದರೆ ನಮಗೆ ಬೇಕಾದ ಮೂಲಭೂತ ಸೌಕರ್ಯನೂ ಇಲ್ಲ. ರೈತರಿಗೆ ನಾವು ಸಿಗೋಕ್ಕೆ ನಾವು ಬೇಕು ಅಂದರೂ ನಮಗೂ ಸಿಗೋಕ್ಕಾಗ್ತಿಲ್ಲ. ಯಾಕಂದರೆ ನಾವು ಒಂದು VA ಇರ್ತೀವಿ, ಒಂದೊಂದು VAಗೆ ಮೂರು ಮೂರು ಸರ್ಕಲ್ ಚಾರ್ಜ್ ಇರ್ತವೆ. ಯಾವ ಸರ್ಕಲ್ಗೆ ಅಂತ ಹೋಗೋದು, ಯಾವ ರೈತರನ್ನ ಭೇಟಿ ಆಗೋದು, ಯಾವ ಕೆಲಸ ಮಾಡೋದು? ಇಷ್ಟ್ರ ಜೊತೆಗೆ ನಮ್ಮ ಗ್ರಾಮ ಸಹಾಯಕರಿಗೂ ಕೂಡ ಅಷ್ಟೇ, ಇಷ್ಟು ವರ್ಷ ಆದರೂ ಅವ್ರು ಇಷ್ಟು ವರ್ಷ ಬೇಡಿಕೆಗಳನ್ನು ಕೇಳಿದ್ರು ಕೂಡ ಅವ್ರಿಗೆ ಸೇವಾ ಭದ್ರತೆ ಇನ್ನೂ ಆಗಿಲ್ಲ. ಈ ಬಗ್ಗೆ ಅವರು ಕೂಡ ನಮ್ಮ ರಾಜ್ಯ ಮಟ್ಟದಲ್ಲಿ ಸಭೆಯನ್ನು ನಡೆಸಿ ಅವರ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಅವರ ಬೇಡಿಕೆಗಳು ಕೂಡ ಈಡೇರಬೇಕು. ಯಾಕಂದರೆ ಒಂದು ಗ್ರಾಮದಲ್ಲಿ ನಾವು ಕರ್ತವ್ಯ ನಿರ್ವಹಿಸ್ಬೇಕಂದ್ರೆ ಗ್ರಾಮ ಸಹಾಯಕರು ನಮಗೆ ಸಹಾಯ ಮಾಡಿದ್ರೇ, ಅವ್ರು ಮಾಹಿತಿ ಕೊಟ್ಟರೆ ಮಾಡೋಕ್ಕಾಗುತ್ತೆ. ಈಗ ಸಕಾಲ ಆ್ಯಪ್ ಅಂತ ಇತ್ತು ಮೊದಲು.
ಕೊಡಗು ಜಿಲ್ಲಾ ಎಲ್ಲ ಗ್ರಾಮ ಸಹಾಯಕರು ಒಕ್ಕೊರಲಿನಿಂದ ನಮ್ಮ ಫುಲ್ ಸಪೋರ್ಟ್ ನೀಡಿರ್ತೇವೆ. ಹಾಗೆ ಸಹ ಮಾತ್ರ ಇಲಾಖೆ ಅಂತ ಹೇಳ್ತಿರುವ ಈ ಕಂದಾಯ ಇಲಾಖೆಯಲ್ಲಿ 41 ವರ್ಷಗಳಿಂದ ನಾವು ಗ್ರಾಮ ಸಹಾಯಕರು ಜೀತದಾಳ ರೀತಿಯಲ್ಲಿ ದುಡಿತಿದ್ದೇವೆ ಸರ್. ಜೀತದಾಳಿಗಿಂತ ಕಡೆಯಾಗಿ ದುಡಿತಿದ್ದೇವೆ. ನಮ್ಮನ್ನು ಯಾವುದೇ ಸರ್ಕಾರ ಬಂದರೂ ನಮ್ಮನ್ನು ಪರಿಗಣನೆ ತಗೊಳ್ತಿಲ್ಲ. ಈಗ ಗ್ರಾಮಾಡಳಿತಾಧಿಕಾರಿಯವರು ನಮಗೆ ಅವರ ಫುಲ್ಲು ಪ್ರೋತ್ಸಾಹ ಕೊಟ್ಟು, ಇಲ್ಲ ನಾವು ನಿಮ್ಮೊಂದಿಗೆ ಇದ್ದೇವೆ, ನೀವು ಯಾವುದೇ ಮುಷ್ಕರ ಮಾಡಿದ್ರೆ ನಮ್ಮ ಸಂಪೂರ್ಣ ಬೆಂಬಲ ನೀಡ್ತೇವೆ ಅಂತ ಸಂಪೂರ್ಣವಾಗಿ ನಮಗೆ ಅವರು ಮಾಹಿತಿ ನೀಡಿದ್ದು, ನಾವು ಅವರಿಗೆ ಈ ದಿನ ಸಂಪೂರ್ಣ ಬೆಂಬಲ ನೀಡಿ ಎಲ್ಲ ಗ್ರಾಮ ಸಹಾಯಕರು ಕಚೇರಿಗಳಲ್ಲಿ, ತಾಲೂಕು ಕಚೇರಿ, AC ಕಚೇರಿ, DC ಕಚೇರಿಯಲ್ಲಿ ಕೆಲಸ ಮಾಡುವಂಥ ಗ್ರಾಮ ಸಹಾಯಕರು ಸಹ ಇವತ್ತು ಕಚೇರಿ ಗೈರಾಜರಾಗಿ ಗ್ರಾಮಾಡಳಿತಾಧಿಕಾರಿಯವರಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನು.
ವಂಶವೃಕ್ಷ, ಜಾತಿ ಮತ್ತಿತರೆ ಪ್ರಮಾಣ ಪತ್ರಗಳ ವಿಚಾರವಾಗಿ ಗ್ರಾಮ ಆಡಳಿತ ಅಧಿಕಾರಿಗಳನ್ನು ಹೊಣೆಗಾರರಾಗಿಸಿ ಎಫ್ಐಆರ್ ದಾಖಲಿಸುವ ನೀತಿ ಕೈಬಿಟ್ಟು ತಪ್ಪು ಮಾಹಿತಿ ನೀಡುವ ಅರ್ಜಿದಾರರನ್ನೇ ಹೊಣೆಗಾರರಾಗಿ ಮಾಡಬೇಕು. ಜೀವ ಹಾನಿಯಾದ ಪ್ರಕರಣಗಳಲ್ಲಿ ಕುಟುಂಬಕ್ಕೆ 25 ಲಕ್ಷ ಪರಿಹಾರ ನೀಡಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಪ್ರತಿಭಟನಾಕಾರರು ಸರ್ಕಾರದ ಮುಂದಿಟ್ಟಿದ್ದಾರೆ. ಪ್ರತಿಭಟನೆಯಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಪಾಟೀಲ್, ಗೌರವಾಧ್ಯಕ್ಷ ಗೋಪಿನಾಥ್, ಖಜಾಂಚಿ ರವಿಚಂದ್ರ, ಜಿಲ್ಲಾ ಉಪಾಧ್ಯಕ್ಷ ಹರೀಶ್ ಕುಮಾರ್, ತಾಲೂಕು ಅಧ್ಯಕ್ಷರುಗಳಾದ ಸಂದೀಪ್ ಶೆಣೈ, ಕೃಷ್ಣ, ನಿತಿನ್, ಗುರುದರ್ಶನ್, ಸಂತೋಷ್ ಮತ್ತಿತರರು ಪಾಲ್ಗೊಂಡಿದ್ದರು.